ಈಗ ಮುಂದಿನ ಕಾರ್ಯಕ್ರಮ ಉಪನ್ಯಾಸ ಡಾಕ್ಟರ್ ವಚನ ಕುಮಾರಸ್ವಾಮಿ, ಸಂಸ್ಥಾಪಕರು ಶರಣು ವಿಶ್ವ ವಚನ ಫೌಂಡೇಶನ್ ಇವರಿಂದ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಎತ್ತೆತ್ತ ನೋಡಿದಡೆ ಅತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದಡೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದಡೆ ಭಕ್ತಿ ಎಂಬ ರಸವಯ್ಯ, ಆಯತ ಬಸವಣ್ಣನಿಂದ, ಸ್ವಾಯತ ಬಸವಣ್ಣನಿಂದ, ಸನ್ನಿಹಿತವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ, ಪ್ರಸಾದ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಕೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವ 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 ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರನ್ನ ಸ್ಮರಿಸಿರುವಂತಹ ವೀರ ಗಣಾಚಾರಿ ಮಡಿವಾಳ ಮಾಚಿದೇವರ ವಚನವನ್ನ ಸ್ಮರಿಸಿ, ಈ ದಿನ ಕಾಗಲವಾಡಿ ಗ್ರಾಮದಲ್ಲಿ ನಡೆಯುತ್ತಿರುವಂತಹ ಶ್ರೀ ಬಸವನಗುಡಿಯ ಜೀರ್ಣೋದ್ಧಾರ ಕಾರ್ಯಕ್ರಮದ ಧಾರ್ಮಿಕ ಸಭೆಯ ದಿವ್ಯ ಸಾನ್ನಿಧ್ಯವನ್ನ ದಯಪಾಲಿಸಿರುವಂತಹ ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ, ವೇದಿಕೆಯಲ್ಲಿರುವಂತಹ ಎಲ್ಲಾ ಹರಗುರು ಚರಮೂರ್ತಿಗಳಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ, ಈ ಒಂದು ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳುತ್ತಿರುವಂತಹ, ಮನತುಂಬಿಕೊಳ್ಳುತ್ತಿರುವಂತಹ ಕಾಗಲವಾಡಿಯ ಎಲ್ಲ ಗ್ರಾಮಸ್ಥರು, ಅಕ್ಕಪಕ್ಕದ ಎಲ್ಲ ಗ್ರಾಮಸ್ಥರಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರು ಒಂದು ವಚನವನ್ನ ರಚನೆ ಮಾಡಿದ್ದಾರೆ. ಮಂಡೆ ಮಾಸಿದಡೆ ಮಹಾ ಮಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳರಿಗಿಕ್ಕುವುದು, ಮನದ ಮೈಲಿಗೆಯ ತೊಳೆಯಬೇಕಾದರೆ ಕೂಡಲ ಚೆನ್ನ ಸಂಗಯ್ಯನ ಶರಣರ ಅನುಭವವ ಮಾಡುವುದು ಅಂತ ಹೇಳ್ತಾರೆ. ಮಂಡೆ ನಮ್ಮ ತಲೆ ಕೊಳಕಾದ್ರೆ ಏನ್ ಮಾಡ್ತೀವಿ ನಾವು? ಮಹಾಮಜ್ಜನವನ್ನ ಮಾಡ್ತೀವಿ, ಅಂದ್ರೆ ತಲೆಗೆ ಸ್ನಾನವನ್ನ ಮಾಡ್ತೀವಿ, ಅದನ್ನ ಮಹಾಮಜ್ಜನ ಅಂತ ಕರೀತಾರೆ. ವಸ್ತ್ರ ಬಟ್ಟೆ ಏನಾದ್ರೂ ಕೊಳಕಾದ್ರೆ ಅದನ್ನ ಮಡಿವಾಳರಿಗೆ ಕೊಟ್ಟು ಅಥವಾ ನಾವೇ ಅದನ್ನ ಸ್ವಚ್ಛವನ್ನ ಮಾಡಿಕೊಂಡು ಅದನ್ನ ಶುಭ್ರ ಮಾಡ್ಕೊಳ್ತೀವಿ. ಆದ್ರೆ ಮನಸ್ಸಿಗೆ ಮೈಲಿಗೆ ಆಗುತ್ತಲ್ಲ, ಮನದ ಮೈಲಿಗೆಯನ್ನು ತೊಳಿಬೇಕಾದ್ರೆ ಏನ್ ಮಾಡ್ಬೇಕು? ಅದಕ್ಕೆ ಕೂಡಲ ಚನ್ನ ಸಂಗಯ್ಯನ ಶರಣರ ಅನುಭವ ಮಾಡುವುದು ಅಂತ ಹೇಳ್ತಾರೆ. ಅಂದ್ರೆ ಇವತ್ತು ಧಾರ್ಮಿಕ ಸಭೆ ಕಾರ್ಯಕ್ರಮ ಇಲ್ಲಿ ಇರುವಂತಹ ಪೂಜ್ಯ ಜಗದ್ಗುರುಗಳು, ಹರಗುರು ಚರಮೂರ್ತಿಗಳು ನೀಡುವಂತಹ ಒಂದು ಆಶೀರ್ವಚನ ಇದೆಯಲ್ಲ, ಆ ಆಶೀರ್ವಚನ ನಮ್ಮ ಮನದ ಮೈಲಿಗೆಯನ್ನ ತೊಳೆದು ನಮ್ಮನ್ನ ಸಂಸ್ಕಾರಯುತ ವ್ಯಕ್ತಿಗಳನ್ನಾಗಿ ಮಾರ್ಪಡಿಸುತ್ತೆ. ಆದುದರಿಂದ ಈ ಒಂದು ಧಾರ್ಮಿಕ ಸಭಾ ಕಾರ್ಯಕ್ರಮ ಒಂದು ವಿಶೇಷವಾಗಿದೆ. ನಮ್ಮ ಶರಣ ಸಂಸ್ಕೃತಿಯಲ್ಲಿ ಸ್ವರ್ಗ ನರಕಗಳ ಕಲ್ಪನೆ ಅಂದ್ರೆ ತೀರಿ ಹೋದ ನಂತರ ಅಂತ ಹೇಳ್ತಾರೆ, ಅದು ಇಲ್ಲ. ಅಂದ್ರೆ ನಾವು ಈ ಒಂದು ಭೂಮಿಯಲ್ಲಿ ಒಳ್ಳೆಯ ಕೆಲಸವನ್ನ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತೀವಿ, ಕೆಟ್ಟ ಕೆಲಸವನ್ನ ಮಾಡಿದ್ರೆ ನರಕಕ್ಕೆ ಹೋಗ್ತೀವಿ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಶರಣರು ಅದನ್ನ ಅಲ್ಲಗೆಳಿತಾರೆ. ಅದಕ್ಕೆ ಬಸವಣ್ಣವರು ಹೇಳ್ತಾರೆ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರು, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣು ಅಂತ ಹೇಳ್ತಾರೆ. ದೇವಲೋಕ ಮರ್ತ್ಯಲೋಕ ಬೇರೆ ಯಾವುದೂ ಇಲ್ಲ ಕಣಪ್ಪ. ಎಲ್ಲಿ ಸತ್ಯಗಳು ಸತ್ಯದ ಮಾತುಗಳನ್ನ ಆಡ್ತಾ ಇದ್ದಾರೋ ಅದೇ ದೇವಲೋಕ. ಅಂದ್ರೆ ಇವತ್ತು ಪೂಜ್ಯ ಜಗದ್ಗುರುಗಳ ಆಶೀರ್ವಚನವನ್ನ ಕೇಳ್ತೀರಾ, ಒಳ್ಳೆಯ ಮಾತುಗಳನ್ನ ನಿಮ್ಮ ಕಿವಿಯನ್ನ ತುಂಬಿಕೊಳ್ತೀರಾ, ಪಾವನರಾಗ್ತೀರಾ. ಅಂದ್ರೆ ಇವತ್ತು ನಾವೆಲ್ಲಿದ್ದೀವಿ? ಕಾಗಲ್ವಾಡಿಯಲ್ಲಿಲ್ಲ, ಎಲ್ಲಿದ್ದೀವಿ? ದೇವಲೋಕದಲ್ಲಿದ್ದೀವಿ ಅನ್ನೋ ಭಾವನೆ ಇರಬೇಕು ನಮ್ಗೆ. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇವತ್ತು ಆಚಾರಯುಕ್ತವಾದಂತಹ ಕಾರ್ಯಕ್ರಮ ಈ ಒಂದು ಕಾಗಲವಾಡಿಯಲ್ಲಿ ಬಸವೇಶ್ವರ ಜೀರ್ಣೋದ್ಧಾರ ದೇವಸ್ಥಾನದ ಒಂದು ಕಾರ್ಯಕ್ರಮದ ಪ್ರಯುಕ್ತ ಹಮ್ಮಿಕೊಂಡಿದ್ದೇವೆ. ಇವತ್ತು ಆಚಾರಯುಕ್ತವಾದ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಇವತ್ತು ನಾವೆಲ್ಲಿದ್ದೀವಿ ಅಂದ್ರೆ ಸ್ವರ್ಗದಲ್ಲಿದ್ದೇವೆ ಅಂತ. ಅಂದ್ರೆ ಒಳ್ಳೆಯ ಚಟುವಟಿಕೆಗಳು ಎಲ್ಲಿ ನಡೆಯುತ್ತೋ, ಒಳ್ಳೆಯ ಚಟುವಟಿಕೆಗಳನ್ನ ಎಲ್ಲಿ ಕಣ್ತುಂಬಿಕೊಳ್ಳುತ್ತೇವೆ ಅದೇ ಸ್ವರ್ಗ, ಅದೇ ದೇವಲೋಕ ಅಂತ. ಇವತ್ತು ಯಾರಾದ್ರೂ ನೀವು ಊರಿಗೆ ಹೋದಾಗ ಎಲ್ಲಿಗೆ ಹೋಗಿದ್ದೆ ಅಂದ್ರೆ ಒಂದು ಸ್ವರ್ಗಕ್ಕೆ ಹೋಗಿದ್ದೆ, ದೇವಲೋಕಕ್ಕೆ ಹೋಗಿದ್ದೆ ಅನ್ನೋ ಒಂದು ಭಾವನೆಯನ್ನ ನೀವು ಹೇಳಬೇಕಾಗತ್ತೆ. ಇದಕ್ಕೆ ಪುರಸ್ಕರಿಸುವ ರೀತಿ ಡಿ ವಿ ಜಿ ಅವರು ಒಂದು ಕಗ್ಗದಲ್ಲಿ ಹೇಳ್ತಾರೆ. ಆ ಕಗ್ಗದಲ್ಲಿ ಹೇಳುವಂತಹ ಒಂದು ಕಗ್ಗ ಏನಂದ್ರೆ, ಮರಣದಿಂ ಮುಂದೇನು, ಪ್ರೇತವೋ ಭೂತವೋ ಪರಲೋಕವೋ ಪುನರ್ಜನ್ಮವೋ ಅದೇನು, ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ ಧರೆಯ ಬಾಳ್ಗದರಿನೇ ಮಂಕುತಿಮ್ಮ ಅಂತ ಹೇಳ್ತಾರೆ. ಮರಣದ ನಂತರ ಮುಂದೆ ಏನು? ಕೆಲವರು ಹೇಳ್ತಾರೆ ಪ್ರೇತ ಆಗುತ್ತೆ ಅಂತ ಹೇಳ್ತಾರೆ, ಇನ್ನು ಕೆಲವರು ಭೂತ ಆಗುತ್ತೆ ಅಂತ ಹೇಳ್ತಾರೆ. ನಿಜಾನ? ಒಳ್ಳೆಯ ಕೆಲಸವನ್ನ ಮಾಡಿದ್ರೆ ಪರಲೋಕವೋ ಪುನರ್ಜನ್ಮ, ಒಳ್ಳೆ ಕೆಲಸವನ್ನ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತಾರೆ ಅಂತಾರೆ, ಕೆಟ್ಟ ಕೆಲಸವನ್ನ ಮಾಡಿದ್ರೆ ನರಕಕ್ಕೆ ಹೋಗ್ತಾರೆ ಅಂತಾರೆ. ಏನಾದ್ರೂ ನಮ್ಮ ಈ ಒಂದು ಜೀವನದಲ್ಲಿ ನಮ್ಮ ಒಳ್ಳೆ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಮತ್ತೊಂದು ಪುನರ್ಜನ್ಮವನ್ನು ಎತ್ತಿ ಬಂದು ನಾವು ಇಲ್ಲಿ ಕಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಮುಂದುವರೆದು ಹೇಳ್ತಾರೆ, ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ. ಇದುವರೆಗೆ ನಾವು ಲಕ್ಷಾಂತರ ಜನರನ್ನ ಬಂಧುಗಳನ್ನ ಕಳ್ಕೊಂಡಿದ್ದೀವಿ. ಯಾರು ಕೂಡ ಅಪ್ಪ ನಾನು ಸ್ವರ್ಗದಲ್ಲಿದ್ದೀನಿ ಅಂತನೋ, ಅಪ್ಪ ನಾನು ನರಕದಲ್ಲಿದ್ದೀನಿ ಅಂತನೋ ಯಾರು ಕೂಡ ಬಂದು ಹೇಳಿಲ್ಲ. ಅದಕ್ಕೆ ಮುಂದುವರೆದು ಹೇಳುವಂತಹ ಕೊನೆಯ ಸಾಲು ಅದು ತುಂಬಾ ಮುಖ್ಯವಾದಂತಹ ಸಾಲು, ದರೆಯ ಬಾಳ್ಗದರಿನೇ ಮಂಕುತಿಮ್ಮ, ಭೂಮಿಯಲ್ಲಿ ಅರಿತು ಬಾಳಿದರೆ ಅದೇ ಸ್ವರ್ಗ. ಗಂಡ ಹೆಂಡತಿ ಮಕ್ಕಳಿದ್ದೇವೆ, ಅರಿತು ಬಾಳಿದರೆ ಅದೇ ಸ್ವರ್ಗ. ಗಂಡನ ಹೆಂಡನ್ನ ಹೆಂಡತಿ ಮಕ್ಕಳು ಅತ್ತೆ ಮಾವ ಎಲ್ಲ ತುಂಬಾ ಚೆನ್ನಾಗಿ ಜೀವನವನ್ನ ನಡೆಸ್ತಾ ಇದೀವಿ ಅಂದ್ರೆ ಅದೇ ಸ್ವರ್ಗ. ಗಂಡನ್ ಕಂಡ್ರೆ ಹೆಂಡತಿಗಾಗಲ್ಲ, ಹೆಂಡತಿ ಕಂಡ್ರೆ ಗಂಡನ್ಗಾಗಲ್ಲ, ಅತ್ತೆ ಕಂಡ್ರೆ ಮಾವನ್ಗಾಗಲ್ಲ, ಮಾವನ್ ಕಂಡ್ರೆ ಅತ್ತೆ ಆಗಲ್ಲ ಅಂದ್ರೆ ಅದೇ ನರಕ ಅಂತ. ಅದನ್ನ ದರೆಯ ಬಾಳ್ಗದರಿನೇ ಮಂಕುತಿಮ್ಮ, ಈ ಭೂಮಿಯಲ್ಲಿ ಅರಿತು ಬಾಳಿದರೆ ಅದೇ ಸ್ವರ್ಗ ಅಂತ ಹೇಳ್ತಾ ಇವತ್ತು ನಾವು ದೇವಲೋಕದಲ್ಲಿದ್ದೀವಿ. ದೇವಲೋಕವನ್ನ ಕಣ್ತುಂಬಿಕೊಳ್ತಾ ಇದ್ದೀರಾ.
ಬರ್ತಾ ಇದೆ. ಮನ ತುಂಬಿಕೊಳ್ತಾ ಇದ್ದೀರಾ. ಅಂತಹ ಒಂದು ಕಾರ್ಯಕ್ರಮದಲ್ಲಿ ನಾವಿದ್ದೇವೆ ಅಂತ ಹೇಳ್ತಾ, ಇಷ್ಟೊಂದು ಭಕ್ತರನ್ನ ನೋಡ್ತಾ ಇದ್ರೆ ನಮಗೆ ಅಲ್ಲಮ ಪ್ರಭುದೇವರ ಒಂದು ನಚ- ವಚನ ನಮಗೆ ನೆನಪಿಗೆ ಬರುತ್ತೆ. ಹುಲಿಯ ಬೆನ್ನಲ್ಲಿ ಒಂದು ಹುಲ್ಲೆ ಹೋಗಿ ಮೇದು ಬಂದೆನೆಂದಡೆ ಇದ ಕಂಡು ಬೆರಗಾದೆ, ರಕ್ಕಸಿಯ ಮನೆಗೆ ಹೋಗಿ ನಿದ್ರೆಗೈದು ಬಂದೆನೆಂದಡೆ ಇದ ಕಂಡು ಬೆರಗಾದೆ, ಜವನ ಮನೆಗೆ ಹೋಗಿ ಸಾಯದೆ ಬದುಕಿ ಬಂದೆನೆಂದಡೆ ಇದ ಕಂಡು ಬೆರಗಾದೆ ಗುಗೇಶ್ವರ ಅಂತ ಹೇಳ್ತಾರೆ. ಮುಂದುವರೆದು ಹೇಳುವುದಾದರೆ, ಕಾಗಲವಾಡಿಯಲ್ಲಿ ಇಷ್ಟು ಜನಸಂದಣಿಯನ್ನ ಸೇರಿರುವುದನ್ನ ನೋಡಿದರೆ ನಾನು ಬೆರಗಾಗಿದ್ದೇನೆ ಅಂತ ಹೇಳ್ತಾ, ಈಗ ತಾನೇ ನಮ್ಮ ಪೂಜ್ಯ ಸಿದ್ಧಗಂಗಾ ಮಠದ ಪೂಜ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಕೂಡ ಎದ್ದು ನಿಂತು ಅವರಿಗೆ ಗೌರವವನ್ನ ಸಲ್ಲಿಸಬೇಕು ಅಂತ ಹೇಳ್ತಾ ಗುರುಗಳಿಗೆ ಭಕ್ತಿಪೂರ್ವಕ ಸ್ವಾಗತವನ್ನ ವೇದಿಕೆಯ ಮುಖಾಂತರ ಕೋರ್ತಾ ಇದ್ದಾನೆ. ಶರಣು ಶರಣಾರ್ಥಿಗಳು ಗುರುಗಳೇ. ಕಾರ್ಯಕ್ರಮದಲ್ಲಿ ದಿವ್ಯ ಸುಮುಖವನ್ನ ದಯಪಾಲಿಸಿ ತಮಗೆ ಆಶೀರ್ವಾದವನ್ನ ನೀಡಲು ಆಗಮಿಸಿರುವಂತಹ ತುಮಕೂರಿನ ಸಿದ್ಧಗಂಗಾ ಕ್ಷೇತ್ರದ ಕಿರಿಯ ಮಠಾಧ್ಯಕ್ಷರಿಗೆ ನಾನು ಭಕ್ತಿಪೂರ್ವಕ ಶರಣು ಸ್ವಾಗತವನ್ನ ಕೋರುತ್ತೇನೆ. ಬಂಧುಗಳೇ, ನನ್ನ ಉಪನ್ಯಾಸವನ್ನ ಮುಂದುವರಿಸೋದಾದ್ರೆ, ಭೂಮಿಯಲ್ಲಿ ಮಗು ಹುಟ್ಟುತ್ತೆ, ಹುಟ್ಟಬೇಕಾದ್ರೆ ಮಗು ಅಳುತ್ತೆ. ಹಾಗೆ ಮನುಷ್ಯ ಇಹಲೋಕದ ಜೀವನವನ್ನ ಮುಗಿಸಿ ಸಾಯ್ತಾ ಇರ್ತಾನೆ, ಸಾಯ್ಬೇಕಾದ್ರೂ ಕೂಡ ಅಳ್ತಾನೆ. ಅದಕ್ಕೆ ಕಾರಣ, ಮಗು ಏಕೆ ಅಳುತ್ತೆ ಅಂದ್ರೆ ನಾನು ಭೂಮಿಯಲ್ಲಿ ಸಂತೋಷ ಪಡಿಬೇಕು ಅಂತ ಅಳುತ್ತೆ. ಆ ಸಾಯುತ್ತಿರುವ ಮನುಷ್ಯ ಯಾಕೆ ಅಳ್ತಾ ಇದ್ದಾನೆ ಅಂದ್ರೆ ನನಗೆ ಭೂಮಿಯಲ್ಲಿ ಸಂತೋಷ ಸಿಗಲಿಲ್ಲ ಅಂತ ಅಳ್ತಾ ಇರ್ತಾನೆ. ಅಂದ್ರೆ ಈ ಒಂದು ಸಂತೋಷ ಸಿಗಬೇಕು ಅಂದ್ರೆ ನಮಗೆ ಅರಿವು ಮುಖ್ಯ. ಅದಕ್ಕೆ ಶರಣರು ಹೇಳಿದ್ದಾರೆ ಅರಿವೇ ಗುರು ಅಂತ. ಇಂತಹ ಧಾರ್ಮಿಕ ಕಾರ್ಯಕ್ರಮಗಳು ನಮಗೆ ಅರಿವನ್ನ ಜಾಗೃತಿ ಮೂಡಿಸುವಲ್ಲಿ ಸಫಲವಾಗಿವೆ ಅಂತ ಹೇಳ್ತಾನೆ. ಬಂಧುಗಳೇ, ನೀವೆಲ್ಲ ಸಮುದ್ರವನ್ನ ನೋಡಿದ್ದೀರಾ. ಸಮುದ್ರದಲ್ಲಿ ಒಂದು ಲೈಟ್ ಹೌಸ್ ಅಂತ ಇರುತ್ತೆ. ರಾತ್ರಿ ಸಂದರ್ಭದಲ್ಲಿ ದೋಣಿಗಳು ಪಯಣವನ್ನ ಮಾಡ್ತಾ ಇರ್ತವೆ. ಆದ್ರೆ ಒಂದು ಸಲ ಅಲೆಗಳ ಒಡೆತಕ್ಕೆ ಸಿಕ್ಕಿ ಅವುಗಳ ಮಾರ್ಗ ದಿಕ್ಕಾಪಾಲಾಗುತ್ತೆ. ಆ ದಿಕ್ಕಪಾಲಾದಂತಹ ಮಾರ್ಗವನ್ನ ಮತ್ತೆ ತಾವು ದಂಡೆಗೆ ಬರಬೇಕಾದ್ರೆ ಆ ಲೈಟ್ ಹೌಸ್ ಎಲ್ಲಿರುತ್ತೆ ಅಂದ್ರೆ ಅದು ಒಂದು ಎತ್ತರವಾದಂತಹ ಕಂಬ. ಆ ಕಂಬದ ಮೇಲೆ ಜ್ಯೋತಿ ಬೆಳಗ್ತಾ ಇರುತ್ತೆ ರಾತ್ರಿಯ ಎಲ್ಲಾ ಸಮಯದಲ್ಲಿ. ಅದನ್ನ ನೋಡಿ ನಂತರ ಅವು ತಮ್ಮ ತೀರ ಪ್ರದೇಶಕ್ಕೆ ಬರುತ್ತೆ. ಹಾಗೆ ಇಂತಹ ಒಂದು ಧಾರ್ಮಿಕ ಸಭೆಗಳು, ಧಾರ್ಮಿಕ ಕಾರ್ಯಕ್ರಮಗಳು ನಮಗೆ ಒಂದು ರೀತಿಯ ಲೈಟ್ ಹೌಸ್ ಇದ್ದಂತೆ ಅಂತ ನಾನಾದ್ರೂ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈ ದಿನ ತಮ್ಮ ಮನೆಯ ಕೆಲಸವನ್ನ ಬಿಟ್ಟು ಹೆಂಗಸರು ತುಂಬಾ ಜನ ಸೇರಿದ್ದೀರಾ, ಹೊಲದ ಕೆಲಸವನ್ನ ಬಿಟ್ಟು ಗಂಡಸರು ಸೇರಿದ್ದೀರಾ, ಮತ್ತೆ ಇತ್ಯಾದಿ ಎಲ್ಲ ಕೆಲಸವನ್ನ ಬಿಟ್ಟು ಇಲ್ಲಿ ಸಾಗರೋಪಾದಿಯಲ್ಲಿ ಜನರು ಸೇರಿದ್ದೀರಾ. ಈ ಸಂದರ್ಭದಲ್ಲಿ ನನಗೆ ಒಂದು ದೃಷ್ಟಾಂತ ನೆನಪಾಗುತ್ತೆ. ಒಬ್ರು ಗುರುಗಳ ಮನೆಗೆ ಒಬ್ಬ ಅಮ್ಮ ಬರ್ತಾರೆ.
ಆ ಅಮ್ಮನ ಮನೆಗೆ ಗುರುಗಳು ಬಂದಾಗ ಆ ಅಮ್ಮ ಗುರುಗಳನ್ನ ಉಪಚರಿಸೋದನ್ನ ನೋಡಿ ಗುರುಗಳಿಗೆ ತುಂಬಾ ಖುಷಿಯಾಗ್ಬಿಡುತ್ತೆ. ಅವರನ್ನ ಮನೆಗೆ ಬರಮಾಡಿಕೊಂಡಂತಹ ರೀತಿ, ಅವರನ್ನ ಸ್ವಾಗತಿಸಿದ ರೀತಿ, ಅವರಿಗೆ ಪೂಜಾ ಪರಿಕರಗಳನ್ನ ಸಿದ್ಧಪಡಿಸಿದ ರೀತಿಯನ್ನ ನೋಡಿ ತುಂಬಾ ಖುಷಿಯಾಗ್ಬಿಡುತ್ತೆ. ಆಗ ಗುರುಗಳು ಕೇಳ್ತಾರೆ, ಏನಮ್ಮ ನಿನ್ನದು ಸಂಸ್ಕಾರ, ನಿನ್ನ ವಯಸ್ಸೆಷ್ಟು ಅಂತ ಕೇಳ್ತಾರೆ. ಆಗ ಆ ಅಮ್ಮ ಹೇಳ್ತಾರೆ, ನನ್ನ ವಯಸ್ಸು ಎರಡು ವರ್ಷ ಗುರುಗಳೇ. ಆ ಅಮ್ಮನನ್ನು ನೋಡಿದ್ರೆ ನಲವತ್ತರಿಂದ ನಲವತ್ತೆರಡು ವರ್ಷ ವಯಸ್ಸಾಗಿರುತ್ತೆ. ಏನು ಎರಡು ವರ್ಷ ಅಂತ ಹೇಳ್ತಾ ಇದ್ದೀರಲ್ಲ, ಏನು ಒಗಟಿನ ರೀತಿ ಇದೆಯಲ್ಲ, ನಿನ್ನ ಗಂಡನ ವಯಸ್ಸು, ನನ್ನ ಗಂಡನ ವಯಸ್ಸು ಒಂದು ವರ್ಷ ಗುರುಗಳೇ. ನಿಮ್ಮ ಅತ್ತೆಯ ವಯಸ್ಸು, ನಮ್ಮ ಅತ್ತೆಯ ವಯಸ್ಸು ಆರು ತಿಂಗಳು ಗುರುಗಳೇ. ನಿಮ್ಮ ಮಾವನ ವಯಸ್ಸು, ನಮ್ಮ ಮಾವ ಇನ್ನು ಹುಟ್ಟೇ ಇಲ್ಲ ಗುರುಗಳೇ. ಏನು ಇದು ಒಗಟಿನ ರೀತಿ ಹೇಳ್ತಾ ಇದೆಯಲ್ಲ, ಒಂದ್ ಸ್ವಲ್ಪ ಬಿಡಿಸಿ ಹೇಳಮ್ಮ ಅಂತ ಹೇಳಿದಾಗ, ಗುರುಗಳೇ ನಾನು ನಲವತ್ತು ವರ್ಷ ವಯಸ್ಸು ವ್ಯರ್ಥವಾಗಿ ಕಳೆದು ಬಿಟ್ಟೆ. ಯಾರೇ ನಮ್ಮ ಮನೆಗೆ ಬಂದ್ರು ಅವರಿಗೆ ಬೈಯೋದು, ಸುತ್ತಮುತ್ತಲಿನ ಜನರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಬಾಳದೆ ಅವರನ್ನ ಬೈಯುವುದರ ಮುಖಾಂತರ ಕಾಲ ಕಳೆದೆ. ಹಿಂಗೆ ಒಂದು ಕಾರ ಧಾರ್ಮಿಕ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಗುರುಗಳು ಯಾವ ರೀತಿ ಜೀವನವನ್ನ ಸಾಗಿಸಬೇಕು ಅನ್ನೋದನ್ನ ವಚನ ಸಾಹಿತ್ಯದ ಮೂಲಕ ಹೇಳ್ಕೊಟ್ರು, ಹೇಗೆ ಮಾತನಾಡಬೇಕು ಅನ್ನೋದನ್ನ ಹೇಳ್ಕೊಟ್ರು. ಅವರ ಒಂದು ವಚನವನ್ನ ಕೋಟ್ ಮಾಡಿದ್ರು ಗುರುಗಳೇ. ಆ ವಚನ ಯಾವುದೆಂದರೆ, ನುಡಿದಡೆ ಮುತ್ತಿನ ಹಾರದಂತಿರಬೇಕು, ನುಡಿದಡೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದಡೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದಡೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ ಅನ್ನೋ ಒಂದು ವಚನವನ್ನ ಹೇಳಿದ್ರು. ಅವತ್ತಿನಿಂದ ನಾನು ಮುತ್ತಿನ ರೀತಿ ಮಾತನಾಡ್ತಾ ಇದ್ದೇನೆ, ಪ್ರತಿಯೊಬ್ರು ಕೂಡ ನನ್ನ ಇಷ್ಟಪಡ್ತಾ ಇದ್ದಾರೆ ಗುರುಗಳೇ. ಮತ್ತೆ ನಮ್ಮ ಮನೆಗೆ ಯಾರೇ ಬಂದ್ರು ಕೂಡ ಅವರನ್ನ ಬೈದು ಕಳಿಸ್ಬಿಡ್ತಾ ಇದ್ದೆ, ಯಾರು ಕೂಡ ನನ್ನ ಮನೆಗೆ ಬರ್ತಾ ಇರ್ಲಿಲ್ಲ. ಆದ್ರೆ ಅವರು ಒಂದು ಒಳ್ಳೆ ವಚನವನ್ನ ಹೇಳಿದ್ರು. ಆ ಒಳ್ಳೆಯ ವಚನ ಯಾವುದು ಅಂದರೆ, ಏನಿ ಬಂದಿರಿ ಅದುಳಿದ್ದಿರಿ ಎಂದಡೆ ನಿಮ್ಮ ಮನದ ಮೈಸಿರಿ ಹಾರಿ ಹೋಗುದೆ, ಕುಳ್ಳಿರೆಂದಡೆ ನೆಲ ಕುಳಿ ಹೋಗುದೆ, ಒಡನೆ ನುಡಿದಡೆ ಸಿರ ಹೊಟ್ಟೆಯೊಡೆಯುವುದೇ, ಕೊಡಲಿಲ್ಲದಿದ್ದೊಡೊಂದು ಗುಣವಿಲ್ಲದಿದ್ದರೆ ಮೂಗ ಕೊಯ್ಯುವುದ ಮಾಬನೆ ಕೂಡಲ ಸಂಗಮ ದೇವಯ್ಯ ಅಂತ ಹೇಳಿದ್ರು. ಆ ಒಂದು ವಚನ ನನ್ನ ಹೃದಯವನ್ನ ತಟ್ಟು, ಮನವನ್ನ ತಟ್ಟು ಗುರುಗಳೇ. ಅಂದಿನಿಂದ ಅವ್ರು ಹೇಳ್ತಾ ಇದ್ರು, ನೀವು ಮನೆಗೆ ಬಂದವರಿಗೆ ಬೆಲ್ಲ ಕೊಡದೆ ಹೋದ್ರು ಪರವಾಗಿಲ್ಲ, ಬೆಲ್ಲದಂತಹ ಮಾತಾಡಿ ಅವರು ಸಂತೋಷರಾಗ್ತಾರೆ, ಸಂತೃಪ್ತರಾಗ್ತಾರೆ ಅಂತ. ಅವತ್ತಿನಿಂದ ನಾನು ಒಳ್ಳೆಯ ಮಾತುಗಳನ್ನ ಆಡಿ ಅವರನ್ನ ಆಹ್ವಾನಿಸ್ತಾ ಇದ್ದೇನೆ. ಅಂದ್ರೆ ಎರಡು ವರ್ಷಗಳಿಂದ ಈ ರೀತಿ ನಾನು ನಡ್ಕೊಳ್ತಾ ಇರೋದ್ರಿಂದ ನನ್ನ ವಯಸ್ಸು ಎರಡು ವರ್ಷ. ನನ್ನ ಗಂಡನ್ನ ಸರಿ ಮಾಡಬೇಕು ಅಂದ್ರೆ ಒಂದು ವರ್ಷ ಹಿಡಿತು, ಒಂದು ವರ್ಷದಿಂದ ನನ್ನ ಗಂಡ ಸರಿಯಾಗಿದ್ದಾನೆ, ಆದುದರಿಂದ ನನ್ನ ಗಂಡನ ವಯಸ್ಸು ಒಂದು ವರ್ಷ. ನಮ್ಮ ಅತ್ತೆಯನ್ನ ಸರಿಪಡಿಸೋದಕ್ಕೆ ಒಂದೂವರೆ ವರ್ಷ ಹಿಡಿತು, ಒಂದು ಆರು ತಿಂಗಳಿಂದ ನನ್ನ ಅತ್ತೆ ಸರಿಯಾಗಿದ್ದಾರೆ, ಆದುದರಿಂದ ನನ್ನ ಅತ್ತೆಯ ವಯಸ್ಸು ಆರು ತಿಂಗಳು. ನಮ್ಮ ಮಾವನ್ನ ಸರಿ ಮಾಡೋಕ್ಕಾಗಿಲ್ಲ, ಆದ್ರಿಂದ ನಮ್ಮ ಮಾವ ಹುಟ್ಟೇ ಇಲ್ಲ. ಅಂದ್ರೆ ನಮ್ಮ ನಿಜವಾದ ವಯಸ್ಸು ಅಂದ್ರೆ ನಾವು ಯಾವ ರೀತಿ ವಚನದ ರೀತಿ ಬಾಳಿ ವಚನದ ರೀತಿ ಬದುಕಿದಾಗ ಮಾತ್ರ ನಮ್ಮ ನಿಜವಾದ ವಯಸ್ಸು ಪ್ರಾರಂಭ ಆಗುತ್ತೆ. ಇದು ಬೆಡಗಿನ ಪ್ರಪಂಚ.
ಹೆಚ್ಚು ಸುಖ ಆದ್ರೂ ಕೂಡ ತಡ್ಕೊಳಕ್ ಆಗ್ತಾ ಇಲ್ಲ, ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತಾ ಇದೆ. ಹೆಚ್ಚು ದುಃಖ ಆದ್ರೂ ಕೂಡ ತಡ್ಕೊಳಕ್ ಆಗ್ತಾ ಇಲ್ಲ, ಅದು ಕೂಡ ಹಾರ್ಟ್ ಅಟ್ಯಾಕ್ ಆಗಿ ನಮ್ಮ ಜೀವನವನ್ನ ಕಳ್ಕೊಳ್ತಾ ಇದೀವಿ. ಆದ್ರೆ ಈ ವಚನ ಸಾಹಿತ್ಯವನ್ನ ಅಧ್ಯಯನ ಮಾಡಿದ್ರೆ ಎಷ್ಟೇ ಸಂತೋಷ ಆಗ್ಲಿ, ಎಷ್ಟೇ ದುಃಖ ಆಗ್ಲಿ, ಆ ತಡೆದುಕೊಳ್ಳುವ ಒಂದು ಸಾಮರ್ಥ್ಯವನ್ನ ನೀಡುತ್ತೆ. ಈ ಸಂದರ್ಭದಲ್ಲಿ ನನಗೆ ಒಂದು ದೃಷ್ಟಾಂತ ನೆನಪಾಗುತ್ತೆ. ಒಬ್ಬನಿಗೆ ಒಂದು ಕೋಟಿ ಲಾಟ್ರಿ ಹೊಡೆದು ಬಿಡುತ್ತೆ. ಆದ್ರೆ ಅವನಿಗೆ ಡಾಕ್ಟರ್ ಹೇಳಿರ್ತಾರೆ, ಇವನಿಗೆ ಸಂತೋಷದ ವಿಷಯ ಆಗ್ಲಿ ದುಃಖದ ವಿಷಯ ಆಗ್ಲಿ ಬೇಗ ಹೇಳ್ಬೇಡಿ, ಹೇಳಿದ್ರೆ ಅವನಿಗೆ ತುಂಬಾ ತೊಂದರೆ ಇದೆ ಅಂತ. ಆಗ ಒಬ್ರು ಗುರುಗಳ ಹತ್ರ ಹೋಗಿ ಇವನಿಗೆ ಸಾವಧಾನವಾಗಿ ಹೇಳೋಣ ಅಂತ ಹೇಳಿ ಆ ಮನೆಯವರೆಲ್ಲ ತೀರ್ಮಾನ ಮಾಡ್ಕೊಳ್ತಾರೆ. ತೀರ್ಮಾನ ಮಾಡ್ಕೊಂಡು ಗುರುಗಳಿಗೆ ಮೊದಲೇ ಹೇಳಿರ್ತಾರೆ, ಗುರುಗಳೇ ನಮ್ಮ ಈ ಒಂದು ಯಜಮಾನರಿಗೆ ಒಂದು ಕೋಟಿ ಲಾಟ್ರಿ ಹೊಡೆದಿದೆ, ಅವ್ರಿಗೇನಾದ್ರೂ ಸಡನ್ ಆಗಿ ಹೇಳ್ಬಿಟ್ರೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೋ ಸಂಭವ ಇದೆ, ದಯಮಾಡಿ ನೀವು ಅವರಿಗೆ ಒಂದು ಸಾವಧಾನವಾಗಿ ಕೂರಿಸಿ ಇದನ್ನ ಹೇಳಿ ಗುರುಗಳೇ, ಕಳಿಸಮ್ಮ ನಾನು ಹೇಳ್ತೇನೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಗುರುಗಳು ಪಕ್ಕದಲ್ಲಿ ಕೂರಿಸ್ಕೊಳ್ತಾರೆ. ಕೂರಿಸ್ಕೊಂಡು ಏನಪ್ಪಾ ನಿನ್ಗೆ ಲಾಟ್ರಿ ಆಡುವಂತ ಏನೋ ಹವ್ಯಾಸ ಇದೆಯಾ ಅಂದಾಗ, ಹೌದು ಗುರುಗಳೇ, ಏನಾದ್ರೂ ನಿನಗೆ ಒಂದು ಐದು ಲಕ್ಷ ಲಾಟ್ರಿ ಹೊಡೀತು ಅಂದ್ರೆ ಏನ್ ಮಾಡ್ತೀಯ ಅಂದಾಗ, ಒಂದ್ ಮೂರ್ನಾಲ್ಕು ಲಕ್ಷ ಸಾಲ ಮಾಡಿದ್ದೀನಿ ಗುರುಗಳೇ, ಸಾಲ ತೀರ್ಸ್ಕೊಬಿಡ್ತೀನಿ. ಹತ್ತು ಲಕ್ಷ ಲಾಟ್ರಿ ಹೊಡಿತು ಅಂದ್ರೆ ಏನ್ ಮಾಡ್ತೀಯ? ಸಾಲ ತೀರ್ಸ್ಕೊಂಡು ಒಂದು ಮನೆ ಕಟ್ಟಿಸ್ಕೋತೀನಿ ಗುರುಗಳೇ. ಐವತ್ತು ಲಕ್ಷ ಲಾಟ್ರಿ ಹೊಡೆದ್ರೆ ಏನ್ ಮಾಡ್ತೀಯ? ಸಾಲ ತೀರ್ಸ್ಕೊಂಡು ಮನೆ ಕಟ್ಕೊಂಡು ನಂತರ ಒಂದ್ ಎರಡ್ ಮೂರ್ ಎಕರೆ ಜಮೀನ್ ತಗೋತೀನಿ ಗುರುಗಳೇ ಅಂತ ಹೇಳ್ತಾನೆ. ಪರವಾಗಿಲ್ಲ, ಈಗ ಸಾವಧಾನವಾಗಿ ಕೇಳು, ಒಂದು ಕೋಟಿ ಲಾಟ್ರಿ ಹೊಡೆದ್ರೆ ಏನ್ ಮಾಡ್ತೀಯ ಅಂತ ಕೇಳಿದಾಗ ಗುರುಗಳು, ಆಗ ಅವನು ಹೇಳ್ತಾನೆ, ಐವತ್ ಲಕ್ಷ ನಾನು ಇಟ್ಕೋತೀನಿ ಗುರುಗಳೇ, ಐವತ್ ಲಕ್ಷ ನಿಮಗ್ ಕೊಡ್ತೀನಿ ಅಂತ ಗುರುಗಳಿಗೆ ಹೇಳಿದ ತಕ್ಷಣ ಗುರುಗಳಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ. ಅಂದ್ರೆ ಯಾರಿಗೆ ಸಮಾಧಾನವನ್ನ ನೀಡಿ ಅಂತ ಹೇಳಿದ್ರು ಅಂತಹವರೇ ಆ ಒಂದು ಶಕ್ತಿಯನ್ನ ತಡೆಯದ ಶ- ಸಾಮರ್ಥ್ಯವನ್ನ ರೂಢಿಸಿಕೊಂಡಿಲ್ಲ. ಆದುದರಿಂದ ಇಂತಹ ಒಂದು ಬೆಳಗಿನ ಪ್ರಪಂಚದಲ್ಲಿ ನಾವಿದ್ದೇವೆ, ಅದನ್ನ ಅರಿತುಕೊಂಡು ನಾವು ಬಾಳೋಣ ಅಂತ ಹೇಳ್ತಾ, ಈ ಭೂಮಿಯಲ್ಲಿ ತುಂಬಿದ ಜೇಬು ನೂರು ಆಟವನ್ನ ಕಲಿಸಿದ್ರೆ ಖಾಲಿ ಜೇಬು ನೂರು ಪಾಠವನ್ನ ಕಲಿಸುತ್ತೆ. ಈ ಭೂಮಿಯ ಮೇಲೆ ನಮ್ಮದು ಅಂತ ಏನೂ ಇಲ್ಲ, ಎಲ್ಲವನ್ನ ಬಿಟ್ಟು ಹೋಗುವಂತದ್ದೇ. ಎಲ್ಲ ಅಂಶಗಳನ್ನ ಪ್ರೀತಿಯಿಂದ ಸ್ವಾಗತಿಸಿ ಪ್ರೀತಿಯಿಂದ ಸ್ವೀಕರಿಸಿ ಹೋಗೋಣ. ಯಾಕಂದ್ರೆ ಕೆಲವರು ನಿಮ್ಮ ಮಕ್ಕಳನ್ನು ನೋಡಿ, ಕೆಲವರು ಬೆಳಿಗ್ಗೆ ಎದ್ದ ತಕ್ಷಣ ತಲೆ ಮೇಲೆ ಕೈ ಹೊತ್ಕೊಂಡು ಕುಳಿತುಕೊಳ್ತಾರೆ. ಏನು ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಯ ಸಾಲವನ್ನ ಅವರ ತಲೆ ಮೇಲೆ ಕಟ್ಟಿರೋ ರೀತಿಯಲ್ಲಿ ಆ ರೀತಿ ಕೈ ಮೇಲೆ ತಲೆ ಮೇಲೆ ಕೈಯನ್ನ ಹೊತ್ಕೊಂಡು ಕೂತಿರ್ತಾರೆ. ಅಂತಹ ಒಂದು ಭಾವನೆಯನ್ನ ಬಿಡಿ, ಪ್ರೀತಿಯಿಂದ ಮಾತನಾಡಿಸುವ ರೀತಿಯಲ್ಲಿ ಕಲ್ಸಿ ಅಂತ ಹೇಳ್ತಾ ನಮ್ಮ ರವೀಂದ್ರನಾಥ್ ಠಾಗೂರ್ ಅವರು ಹೇಳ್ತಾರೆ, ಜಗತ್ತು ಇದು ದೇವನ ಜಾತ್ರೆ. ಇಲ್ಲಿ ಭೂಮಿ ಇದೆ, ನಕ್ಷತ್ರ ಇದೆ, ಚಂದ್ರ ಇದೆ, ತಾರೆ ಇದೆ, ಪ್ರಾಣಿಗಳಿದೆ, ಪಕ್ಷಿಗಳಿದೆ. ಇವೆಲ್ಲವನ್ನ ನೀಡಿ ದೇವನು ನಮಗೆ ಆಮಂತ್ರಣವನ್ನ ನೀಡಿದ್ದೇನೆ. ಆ ಆಮಂತ್ರಣ ನೀಡಿರುವಂತಹ ಸಂದರ್ಭದಲ್ಲಿ ನಾವು ಅತಿಥಿಯಾಗಿ ಬಂದು ಅತಿಥಿಯಾಗಿ ಹೋಗ್ಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಆ ದುಂಬಿ ನೋಡ್ತೀರಾ, ದುಂಬಿ ಹೂವಿನ ಮೇಲೆ ಕುಳಿತುಕೊಂಡು ಮಕರಂದವನ್ನ ಹೀರಿ ಒಂದು ಸ್ವಲ್ಪ ಹೂವನ್ನು ಕೂಡ ಕೆಡಿಸದ ಹಾಗೆ ಹೋಗುತ್ತೆ. ಆದ್ರೆ ನಾವು ಭೂಮಿ ಮೇಲೆ ಬಂದಿದ್ದೇವೆ. ಭೂಮಿ ಮೇಲೆ ಬಂದು ಯಾವ ರೀತಿ ನಾವು ಮಲಿನವನ್ನ ಮಾಡ್ತಾ ಇದೀವಿ, ಜಲಮಾಲಿನ್ಯವನ್ನ ಮಾಡ್ತಾ ಇದೀವಿ, ವಾಯು ಮಾಲಿನ್ಯವನ್ನ ಮಾಡ್ತಾ ಇದೀವಿ, ಭೂ ಮಾಲಿನ್ಯವನ್ನ ಮಾಡ್ತಾ ಇದೀವಿ. ನಾವು ಭೂಮಿ ಹೇಗಿದೆ ಹಾಗೆ ಉಳಿಸಿ ಹೋಗುವಂತದ್ದು ನಮ್ಮ ಕರ್ತವ್ಯ ಅಂತ ಹೇಳ್ತಾ, ನಾವು ಎಲ್ಲಿವೆ, ಎಲ್ಲಿರ್ತೇವೆ ಅಲ್ಲೇ ಸಂತಸದ ಕ್ಷಣಗಳನ್ನ ಅನುಭವಿಸ್ಬೇಕು. ಬಂಧುಗಳೇ, ಸೋಮನಾಥ್ಪುರಕ್ಕೆ ಹೋಗಿದ್ದೀವಿ ಅಂದ್ರೆ ಸೋಮನಾಥ್ಪುರದಲ್ಲಿರುವಂತಹ ಶಿಲ್ಪಿ ಕೆತ್ತಿರುವಂತಹ ಕೆತ್ತನೆಯನ್ನ ನೋಡಿ ನಾವು ಅನುಭವಿಸ್ಬೇಕು ಹೊರತು ಸೋಮನಾಥ್ಪುರವನ್ನ ನೋಡ್ತಾ ನಿಂತ್ಕೊಂಡು ಸೋಮನಾಥ್ಪುರಕ್ಕಿಂತ ಬೇಲೂರು ಚೆನ್ನಾಗಿದೆ ಅನ್ನೋದು, ಬೇಲೂರ್ಗೆ ಹೋಗ್ಬಿಟ್ಟು ಬೇಲೂರಲ್ಲಿರುವಂತಹ ಶಿಲಾ ಕೆತ್ತನೆಯನ್ನ ನೋಡಿ ಸಂತೋಷ ಪಡೆದ್ಬಿಟ್ಟು ಬೇಲೂರಿಗಿಂತ ಹಳೆಬೀಡು ಚೆನ್ನಾಗಿದೆ ಅನ್ನೋ ಭಾವ ಬರಬಾರ್ದು. ನಾವೆಲ್ಲಿದ್ದೀವಿ ಅಂದ್ರೆ ಅಲ್ಲೇ ಸಂತದ ಸಂತಸದ ಕ್ಷಣಗಳನ್ನ ಅನುಭವಿಸ್ಬೇಕು. ಇವತ್ತು ನಾವು ಕಾಗಲವಾಡಿಯಲ್ಲಿದ್ದೇವೆ, ಧಾರ್ಮಿಕ ಸಭೆಯಲ್ಲಿದ್ದೇವೆ, ಪೂಜ್ಯ ಜಗದ್ಗುರುಗಳ ಸಾನ್ನಿಧ್ಯ ಇದೆ. ಆ ಕಾರ್ಯಕ್ರಮವನ್ನ ನೋಡಿ ಕಣ್ತುಂಬಿಕೊಂಡು ಅಲ್ಲೇ ನಾವು ಸಂತಸದ ಕ್ಷಣಗಳನ್ನ ಅನುಭವಿಸ್ಬೇಕು ಅಂತ ಹೇಳ್ತಾ, ಬೀದರ್ ಜಿಲ್ಲೆಯಲ್ಲಿ ಕಲ್ಯಾಣ ಅಂತ ಇದೆ, ಬಸವ ಕಲ್ಯಾಣ ಅಂತ ಹೀಗೆ ಕರಿತೇವೆ. ಬಸವ ಕಲ್ಯಾಣನ ಬಹುಶಃ ನೀವೆಲ್ಲ ನೋಡಿರ್ಬೋದು, ನೋಡಿದೀರಲ್ಲ? ದಯಮಾಡಿ ಬಸವ ಕಲ್ಯಾಣನ ಎಷ್ಟು ಜನ ನೋಡಿದೀರಾ? ಕೈ ಎತ್ತಬೇಕು ದಯಮಾಡಿ, ಬೆರಳೆಣಿಕೆ ಮಾತ್ರ. ದಯಮಾಡಿ ಶರಣರ ಕರ್ಮಭೂಮಿ ಬಸವ ಕಲ್ಯಾಣ ಹೋಗಿ. ಅದು ಹೆಂಗಸರಿಗೆ ಒಂದು ಶಕ್ತಿ ಯೋಜನೆ ಇದೆ, ಬಸ್ ಫ್ರೀ ಇದೆ. ದಯಮಾಡಿ ಹೋಗಿ ಅಂತ ಶರಣರ ಸ್ಥಳಗಳನ್ನ ಹೋಗಿ ಭೇಟಿ ಮಾಡಿ ಬಂದಾಗ ನಮ್ಮ ಜನ್ಮ ಸಾರ್ಥಕ ಆಗುತ್ತೆ. ಆ ಬಸವ ಕಲ್ಯಾಣದಲ್ಲಿ ಮಹಾಮನೆಗೆ ದೇವ್ ಜವರೇಗೌಡರು ಹೋಗ್ತಾರೆ. ದೇವ್ ಜವರೇಗೌಡರು ಹೋಗಿ ಆ ಮಹಾಮನೆಯನ್ನ ನೋಡಿದ ತಕ್ಷಣ ಸಾಷ್ಟಾಂಗ ನಮಸ್ಕಾರ ಮಾಡ್ಬಿಟ್ರಂತೆ. ದೇವ್ ಜವರೇಗೌಡರು ಏನ್ ಮಾಡ್ತಾ ಇದ್ದೀರಾ ಅಂದಾಗ, ಇದು ಶರಣರು ತಿರುಗಾಡಿದಂತಹ ಸ್ಥಳ ಕಣಪ್ಪ, ಅವರು ತಿರುಗಾಡಿದ ಸ್ಥಳದ ಮಣ್ಣನ್ನ ನನ್ನ ತಲೆಗೆ ಒತ್ತಿಕೊಂಡಾಗ ನನಗೆ ಒಂದು ರೀತಿಯ ಅಯಸ್ಕಾಂತರೀಯ ಶಕ್ತಿ ಬರುತ್ತೆ ಅಂತ ಹೇಳಿದ್ರಂತೆ. ಆ ಒಂದು ಬಸವ ಕಲ್ಯಾಣವನ್ನ ದಯಮಾಡಿ ನೋಡಿ ಅಂತ ಹೇಳ್ತಾ, ಆ ಬಸವ ಕಲ್ಯಾಣವದಲ್ಲಿ ಬಸವಣ್ಣವರನ್ನ ನೋಡಿ ಅಲ್ಲಮ ಪ್ರಭುದೇವರು ಬಳ್ಳಿಗಾವಿಯಿಂದ ಹೋಗ್ತಾರೆ ಬಸವ ಕಲ್ಯಾಣಕ್ಕೆ. ಆ ನೋಡಿ ಸಿದ್ದರಾಮೇಶ್ವರನ ಕರ್ಕೊಂಡು ಹೋದಾಗ ಆ ಸಿದ್ದರಾಮೇಶ್ವರ್ ಹೇಳ್ತಾರೆ, ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು ಆಚಾರವೆಂಬ ಭಕ್ತಿಯಲ್ಲಿ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಯ್ಯ ಶಿವನ ಪ್ರಕಾಶ. ಆ ಬೆಳಗಿನೊಳಗೆ ಒಪ್ಪುತ್ತಿದ್ದರಯ್ಯ ಅಸಂಖ್ಯಾತ ಭಕ್ತ ಗಣಗಳು. ಶಿವ ಭಕ್ತರಿದ್ದ ಕ್ಷೇತ್ರವೇ ಅವಿಮುಕ್ತ ಕ್ಷೇತ್ರವೆಂಬುದು ಹುಸಿಯೇ, ಶಿವ ಭಕ್ತರಿದ್ದ ದೇಶ ಪಾವನವೆಂಬುದು ಹುಸಿಯೇ. ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಧ್ಯ ಸಂಗನ ಬಸವಣ್ಣನ ಕಂಡು ಬದುಕಿದನು ಕಾಣ ಸಿದ್ದರಾಮಯ್ಯ ಅಂತ ಹೇಳ್ತಾರೆ. ಆ ಒಂದು ಕಲ್ಯಾಣವನ್ನ ಬಸವಣ್ಣನವರನ್ನ ನೋಡಿ ಈ ರೀತಿ ವಚನವನ್ನ ಹೇಳ್ತಾರೆ. ಆ ಕಲ್ಯಾಣದಲ್ಲಿ ಬಸವಣ್ಣನವರ ಕಾಯಕ ಮತ್ತು ದಾಸೋಹ ತತ್ವವನ್ನ ನೋಡಿ ಬೇರೆ ದೇಶಗಳಿಂದ ಮತ್ತು ಬೇರೆ ರಾಜ್ಯಗಳಿಂದ ಬರ್ತಾರೆ. ಕಾಶ್ಮೀರದಿಂದ ಅರಸರಾಗಿದ್ದಂತಹ ಮೋಳಿಗೆ ಮಾರಯ್ಯ ಮತ್ತು ಮೋಳಿಗೆ ಮಹಾದೇವಿ ಬರ್ತಾರೆ. ಆಫ್ಘಾನಿಸ್ತಾನದಿಂದ ಮರುಳ ಶಂಕರ ದೇವರು ಬರ್ತಾರೆ. ಮದ್ರಾಸಿಂದ ಮಾದಾರ ಚೆನ್ನೈನವರು ಬರ್ತಾರೆ. ಆಂಧ್ರ ಪ್ರದೇಶದಿಂದ ಕಿನ್ನರಿ ಬ್ರಹ್ಮಯ್ಯನವರು ಬರ್ತಾರೆ. ಮಾಳವ ಅಂದ್ರೆ ಮಧ್ಯಪ್ರದೇಶದಿಂದ ಡೋಹರ ಕಕ್ಕಯ್ಯನವರು ಬರ್ತಾರೆ. ಸೌರಾಷ್ಟ್ರದಿಂದ ಆದಯ್ಯನವರು ಬರ್ತಾರೆ. ಮಹಾರಾಷ್ಟ್ರದಿಂದ ಉರಿಲಿಂಗ ದೇವ ಮತ್ತು ಉರಿಲಿಂಗ ಪೆದ್ದಿ ಕಾಳವ್ವೆ ಬರ್ತಾರೆ. ಮಹಾರಾಷ್ಟ್ರದಿಂದ ಸಿದ್ದರಾಮೇಶ್ವರ ಬರ್ತಾರೆ. ಆ ಸಂದರ್ಭದಲ್ಲಿ ಮೋಳಿಗೆ ಮಾರಯ್ಯನವರು ಕಾಶ್ಮೀರದಿಂದ ಬಂದ್ರು ಕೂಡ ಅವರು ಕಟ್ಟಿಗೆ ಮಾರುವ ಕಾಯಕವನ್ನ ಮಾಡಿ ಜೀವನವನ್ನು ನಡೆಸ್ತಾರೆ. ಅವರು ಹೇಳುವಂತಹ ವಚನ, ಅರಸರಾಗಿದ್ದಂಥವ್ರು ಹೇಳುವಂತಹ ವಚನ ಪ್ರತಿಯೊಬ್ಬರಿಗೂ ಕೂಡ ಹೃದಯ ತಟ್ಟುತ್ತೆ. ಅವ್ರು ಹೇಳ್ತಾರೆ, ಆನೆ ಕುದುರೆ ಭಂಡಾರವಿರ್ದಡೇನು, ತಾನುಂಬುದು ಬಡಿಯಕ್ಕಿ, ಒಂದಾವಿನ ಹಾಲು, ಮಲಗುವುದರ್ಧ ಮಂಚ, ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲು ಭೂಮಿಯ ಸಂಘ, ಒಡವೆ ತಾನೇ ನೆಪ್ಪುದು, ಕೈ ಬಿಡಿದ ಮಡದಿ ಪರರ ಸಂಘ, ಪ್ರಾಣ ವಾಯುವಿನ ಸಂಘ, ಸಾವಿಂಗೆ ಸಂಗಡವಾರು ಇಲ್ಲ ಕಾಣ, ನೀ ಕಳಂಕ ಮಲ್ಲಿಕಾರ್ಜುನ ಅನ್ನೋ ಒಂದು ವಚನವನ್ನೇ ಹೇಳ್ತಾರೆ. ನಮ್ಮ ಸಾವಿನ ಜೊತೆ ಯಾವುದು ಬರೋದಿಲ್ಲ, ಒಂದು ಒಳ್ಳೆಯ ಕೆಲಸವನ್ನ ಮಾಡಿದ್ರೆ ಇವನು ಇದ್ದ ಕಣಪ್ಪ, ಒಂದು ಒಳ್ಳೆಯ ಕೆಲಸವನ್ನ ಮಾಡಿ ಹೋಗ್ತಾನೆ ಅಂತ ಹೇಳ್ತಾರೆ. ಆ ಭಾವ ನಮ್ಗಿರ್ಬೇಕು. ಇಲ್ಲಿ ಕರುಣಿಸಿರುವಂತದ್ದೆಲ್ಲ ಆ ಪರಶಿವನ ಕೊಡುಗೆ. ಆ ಪರಶಿವನ ಕೊಡುಗೆ ಅಂತ ನಾವು ಜೀವನವನ್ನ ನಡೆಸಬೇಕಾಗುತ್ತೆ. ಒಬ್ಬ ರೈತ ಬುತ್ತಿಯನ್ನ ಕಟ್ಕೊಂಡು ಹೋಗ್ತಾನೆ, ತುಂಬಾ ದೂರ ಇತ್ತು ಜಮೀನು. ಆ ಬುತ್ತಿಯನ್ನ ಕಟ್ಕೊಂಡು ಹೋಗಿ ಒಂದು ಮರದ ಕೆಳಗಡೆ ಇಟ್ಬಿಟ್ಟು ತನ್ನ ಉಳುಮೆ ಮಾಡ್ತಾ ಇರ್ತಾನೆ. ಜೊತೆಗೆ ನಾಯಿ ಹೋಗಿರುತ್ತೆ, ನಾಯಿ ಆ ಬುತ್ತಿಯನ್ನ ಕಾಯ್ಕೊಂಡಿರುತ್ತೆ. ಆ ಮರದ ಮೇಲಿರುವಂತಹ ಕಾಗೆಗಳು ಆ ಬುತ್ತಿಯನ್ನ ತಿನ್ನೋದಿಕ್ಕೆ ಬರ್ತವೆ, ಆದ್ರೆ ನಾಯಿ ಅದನ್ನ ಅಟ್ಟಾಡಿಸಿಕೊಂಡು ಹೋಗಿ ಏನ್ ಮಾಡುತ್ತೆ, ಆ ಕಾಗೆಗಳನ್ನ ತಡೆಯುತ್ತೆ. ಅಂದ್ರೆ ಆ ನಾಯಿಗೆ ಗೊತ್ತು ಈ ಬುತ್ತಿ ನನ್ನ ಮಾಲೀಕನದು ಅಂತ. ಹಾಗೆ ಈ ಪ್ರಪಂಚ, ಇಲ್ಲಿ ಇರುವಂತಹ ಎಲ್ಲಾ ಸೌಲಭ್ಯಗಳು ಆ ಪರಶಿವನ ಕೊಡುಗೆ ಅನ್ನೋ ಒಂದು ಭಾವ ನಮ್ಗಿರ್ಬೇಕು ಅಂತ ಹೇಳ್ತಾ, ಅನುಭವ ಮಂಟಪದ ಸಂದರ್ಭವನ್ನ ನೀವು ಎಲ್ಲ ನೋಡಿದ್ದೀರಾ, ವಿಡಿಯೋಗಳಲ್ಲಿ ಮತ್ತು ವಾಟ್ಸಾಪ್ ಅಲ್ಲಿ ನೋಡಿದ್ದೀರಾ. ಆ ಅನುಭವ ಮಂಟಪ ಈಗ ಬಸವ ಕಲ್ಯಾಣದಲ್ಲಿ ಐನೂರ ಮೂವತ್ತೆರಡು ಕೋಟಿಯಲ್ಲಿ ತಲೆ ಎತ್ತಿ ನಿಲ್ತಾ ಇದೆ. ಇನ್ನೇನು ಕೆಲವೇ ಆರು ಏಳು ತಿಂಗಳಲ್ಲಿ ಪೂರ್ಣ ಆಗ್ತಾ ಇದೆ. ಅನುಭವ ಮಂಟಪದಲ್ಲಿ ಏಳುನೂರ ಎಪ್ಪತ್ತು ಅಮರ ಗಣಗಳು ಇದ್ದ ದ್ಯೋತಕವಾಗಿ ಅಲ್ಲಿ ಒಂದು ಅನುಭವ ಮಂಟಪ ರಚನೆ ಆಗ್ತಾ ಇದೆ. ಏಳ್ನೂರ ಎಪ್ಪತ್ತು ಕಂಬಗಳು ಅಲ್ಲಿ ರಚನೆ ಆಗ್ತಾ ಇದೆ. ದಯಮಾಡಿ ಹೋಗಿ ನೋಡಿ. ಆ ಅನುಭವ ಮಂಟಪದ ಚರ್ಚೆ ನಡೀತಾ ಇರುತ್ತೆ ಒಂದ್ಸಲ. ಆಗ ಬಸವಣ್ಣವರು ಒಂದು ವಚನವನ್ನ ಮಂಡನೆ ಮಾಡ್ತಾರೆ. ಏನಂದ್ರೆ, ತನುವ ಬೇಡಿದಡಿವೆ, ಮನವ ಬೇಡಿದಡಿವೆ, ಧನವ ಬೇಡಿದಡಿವೆ, ಬೇಡು ಬೇಡಲ ಹಂದೆ, ಕಣ್ಣ ಬೇಡಿದಡಿವೆ, ತಲೆಯ ಬೇಡಿದಡಿವೆ, ಕೂಡಲ ಸಂಗಮ ದೇವ ನಿಮಗಿತ್ತು ಶುದ್ಧನಾಗಿಪ್ಪೆ ನಿಮ್ಮ ಪುರಾತನರ ಮನೆಯಲ್ಲಿ ಅಂತ ಒಂದು ವಚನವನ್ನ ಹೇಳ್ತಾರೆ. ನೀವೇನೇ ಕೇಳಿದ್ರು ನಾನು ಕೊಡ್ತೀನಿ ಅನ್ನೋ ರೀತಿಯಲ್ಲಿ ವಚನವನ್ನ ಹೇಳ್ತಾರೆ. ಆಗ ಅಲ್ಲಮ ಪ್ರಭುದೇವರು ಅಲ್ಲೇ ಇರ್ತಾರೆ. ಅವ್ರು ಹೇಳ್ತಾರೆ, ಬಸವಣ್ಣವರೇ ಕೇಳಿ ಅಂದ್ಬಿಟ್ಟಲ್ಲಿ ಒಂದು ವಚನವನ್ನ ಉದ್ಗಾರ ಮಾಡ್ತಾರೆ. ಮೇರು ಗಿರಿಗಳೆಲ್ಲವೂ ಪ್ರಮಥರೊಡವೆ, ರಜತ ಗಿರಿಗಳೆಲ್ಲವೂ ಪುರಾತರೊಡವೆ, ಚತುರ್ದಶ ಭುವನವೆಲ್ಲವೂ ಲಿಂಗಗಳವೆ, ಪೃಥ್ವಿ ಎಂಬುದು ಕರ್ತಾರನ ಕಮ್ಮಟ, ಅಚ್ಚಿನ ಮೊಳೆ ಬಾಣಸದ ಮನೆ, ತನು ಮನ ಧನಗಳೆಲ್ಲವೂ ನಮ್ಮ ಗುಗೇಶ್ವರ ಲಿಂಗದ ಸೊಮ್ಮು, ನೀನೇನ ಕೊಟ್ಟು ಭಕ್ತನಾಗಿ ಹೇಳ ಬಸವಣ್ಣ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ನಮ್ಮದು ಅಂತ ಏನೂ ಇಲ್ಲ, ಎಲ್ಲ ಬೇರೆಯವರದೇ ಆ ಪರಶಿವನ ಕೊಡುಗೆ ಅನ್ನೋ ಒಂದು ಸಂದರ್ಭವನ್ನ ಇಲ್ಲಿ ಉಲ್ಲೇಖಿಸ್ತಾರೆ. ಈ ಪೃಥ್ವಿ ಒಂದು ದೇವನ ಕಾರ್ಯಗಾರ. ಇಲ್ಲಿ ನಾವು ಒಂದು ಒಳ್ಳೆಯ ಆಟವನ್ನ ಹಾಡಿದ್ರೆ ಒಳ್ಳೆಯ ಅಚ್ಚನ್ನ ಹಾಕಿ ಕಳಿಸ್ತಾರೆ, ಕೆಟ್ಟ ಆಟವನ್ನ ಹಾಡಿದ್ರೆ ಕೆಟ್ಟ ಅಚ್ಚನ್ನ ಹಾಕಿ ಕಳಿಸ್ತಾರೆ. ಆದುದರಿಂದ ಒಳ್ಳೆಯ ಆಟವನ್ನ ಹಾಡೋಣ ಅಂತ ಹೇಳ್ತಾ ಇನ್ನೇನು ಕೊನೆಯ ಸಂದರ್ಭಕ್ಕೆ ಬಂದಿದ್ದೇನೆ. ಈ ದಿನ ನಾವು ಅದೃಷ್ಟವನ್ನ ಮಾಡಿದ್ದೇವೆ, ಏಕೆಂದ್ರೆ ಇಲ್ಲಿ ಎಲ್ಲಾ ಸದ್ಗುರುಗಳ ಆಶೀರ್ವಾದ ನಮಗೆ ಸಿಗ್ತಾ ಇದೆ. ಯಾರನ್ನ ಸದ್ಗುರು ಅಂತ ಕರೀತಾರೆ ಅಂದ್ರೆ ಯಾರ ಸದ್ವಿಚಾರ ತಲೆಯಲ್ಲಿ ಇದ್ರೆ, ಸತ್ಕಾರ್ಯ ಕೈಯಲ್ಲಿ, ಸವಿ ಮಾತು ಬಾಯಲ್ಲಿ, ಸದ್ಭಾವ ಎದೆಯಲ್ಲಿ ಇದ್ದರೆ ಅವರೇ ಸದ್ಗುರುಗಳು. ಈ ಸದ್ಗುರುಗಳಲ್ಲಿ ಆ ಒಂದು ಭಾವವನ್ನು ನಾವು ಕಾಣ್ತಾ ಇದ್ದೀವಿ. ಯಾರ ಹೃದಯದಲ್ಲಿ ಪ್ರೇಮ ತುಂಬಿದೆಯೋ, ಯಾರ ಸನಿಹ ಬಂದಾಗ ಎದೆಯಲ್ಲಿ ಪ್ರೇಮದ ತರಂಗಗಳು ಏಳುತ್ತವೋ ಅವರು ಪ್ರಪಂಚದ ಪ್ರೇಮ ಕಡಿಮೆ ಆಗಬಹುದು, ಆದರೆ ಸದ್ಗುರುಗಳ ಪ್ರೇಮ ಎಂದಿಗೂ ಕೂಡ ಕಡಿಮೆ ಆಗೋದಿಲ್ಲ ಅಂತ ಹೇಳ್ತಾ, ಅಂತಹ ಸದ್ಗುರುಗಳು ನಮಗೆ ಇವತ್ತು ದರ್ಶನಾಶೀರ್ವಾದ ನೀಡ್ತಾ ಇರೋದು ನಮ್ಮೆಲ್ಲರ ಪುಣ್ಯ ಅಂತ ಹೇಳ್ತಾ, ಬಂಧುಗಳೇ, ನಾವು ಎಲ್ಲೇ ಹೋದ್ರೂ ಕೂಡ ಒಂದು ಅಲ್ಲಿರುವಂತಹ ಸಭೆಗೆ ಒಂದು ವಚನವನ್ನ ಸಾಮೂಹಿಕವಾಗಿ ಹೇಳ್ಕೊಡೋದು. ಮೊನ್ನೆ ಸಿದ್ಧಗಂಗಾ ಮಠಕ್ಕೆ ಹೋಗಿದ್ದು, ಅಲ್ಲಿ ಪೂಜ್ಯರು ಸಂಘಸಿರಿ ಅನ್ನೋ ಒಂದು ಪ್ರಶಸ್ತಿಯನ್ನ ನಮಗೆ ಪ್ರದಾನ ಮಾಡಿದ್ರು. ಆ ಸಂದರ್ಭದಲ್ಲಿ ಹತ್ತರಿಂದ ಹದಿನೈದು ಸಾವಿರ ಜನರಿಗೂ ಕೂಡ ಒಂದು ವಚನವನ್ನ ಹೇಳಿಕೊಟ್ಟು ಅಲ್ಲಿ ಇದ್ದಂತಹ ವಾತಾವರಣವನ್ನ ವಚನಮಯವಾಗಿ ಮಾಡಿದೋ. ಅದೇ ರೀತಿ ಇಲ್ಲೂ ಕೂಡ ಇವತ್ತು ಕಾಗಲವಾಡಿ ಪ್ರದೇಶವು ಕೂಡ ಒಂದು ವಚನಮಯವಾಗಿ ಆಗ್ಬೇಕು ಅನ್ನೋ ಆಸೆ. ನಾನು ಒಂದು ವಚನವನ್ನ ಹೇಳ್ತೀನಿ, ದಯಮಾಡಿ ಯಾರು ಕೂಡ ಮನಸ್ಸಲ್ಲಿ ಹೇಳ್ಬೇಡಿ, ಬಾಯಿ ಬಿಟ್ಟು ಹೇಳಿ. ಹೇಳ್ತೀರಲ್ಲ, ನಮ್ಮ ಪೂಜ್ಯ ಜಗದ್ಗುರುಗಳ ಆಶೀರ್ವಾದವೂ ಇದೆ ಅಂತ ನಾನು ಭಾವಿಸ್ದ. ಹೇಳ್ತೀರಲ್ಲ, ನೀನೊಲಿದಡೆ ಧ್ವನಿ ಇಲ್ಲ, ನೀನೊಲಿದಡೆ ಕೊರಡು ಒಣರುವುದಯ್ಯ, ನೀನೊಲಿದಡೆ ಬರಡು ಹಯನಹುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿಪದಾರ್ಥವು ಇದರಲ್ಲಿರ್ಪುವು ಕೂಡಲ ಸಂಗಮ ದೇವ. ಒಂದು ಒಳ್ಳೆ ಕೆಲಸವನ್ನ ಮಾಡಬೇಕು ಮಾಡಬೇಕು ಅನ್ಕೊಂಡಾಗ ಈ ವಚನ ಹೇಳಿ, ನೀನೊಲಿದಡೆ ಕೊರಡು ಕೊನರುತ್ತೆ ಅಂತ ಬಸವಣ್ಣವರೇ ಹೇಳಿದ್ದಾರೆ. ಒಣಗಿದ್ದು ಕೂಡ ಚಿಗುರುತ್ತೆ ಅಂತ ಹೇಳ್ತಾರೆ, ಹಸು ಕರಿದೇ ಇರೋದು ಕೂಡ ಹಸು ಕರಿಯುತ್ತೆ ಅಂತ ಹೇಳ್ತಾರೆ, ವಿಷನು ಕೂಡ ಅಮೃತ ಆಗುತ್ತೆ ಅಂತ ಹೇಳ್ತಾರೆ. ಆಗ ನಿಮ್ಮ ಕೆಲಸ ಸುಲಭ ಆಗುತ್ತೆ. ನೀವು ಯಾವುದೇ ಸಂದರ್ಭದಲ್ಲಿ ನೀವು ಪೂಜೆಯನ್ನ ಮಾಡಿ ಈ ಒಂದು ವಚನವನ್ನ ಹೇಳಿ ನಿಮ್ಮ ಕೆಲಸಕ್ಕೆ ತೊಡ್ಕೊಳ್ಳಿ, ಆ ಕೆಲಸದಲ್ಲಿ ನಿಜವಾಗ್ಲೂ ಕೂಡ ಜಯವನ್ನ ತನ್- ತರುತ್ತೆ ಅಂತ ಹೇಳ್ತಾ, ಹೊರಡುವೆ ನಾನು ಹೊರಡುವೆ ಮುಂದೆ, ಬರುವುದು ವಿಶ್ವವು ನನ್ನಯ ಹಿಂದೆ, ಅವರಿವರೆಂಬನೆ ಎಲ್ಲರೂ ಒಂದೇ, ಎಲ್ಲರಿಗಿರುವನು ಒಬ್ಬನೇ ತಂದೆ, ಬರುವೆನು ಬರುವೆನು ಭುವಿಯನ್ನು ಬೆಳಗಿ, ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ ಎಂಬ ಸಿದ್ದಯ್ಯ ಪುರಾಣಿಕರವರ ಒಂದು ಕವಿತೆಯನ್ನ ಹೇಳಿ ನನ್ನ ಉಪನ್ಯಾಸಕ್ಕೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಶರಣಾರ್ಥಿಗಳು.
ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ, ಬೆವರಿನ ಹನಿಯಲ್ಲಿ ಬೊಮ್ಮವ ತೋರಿಸಿ, ಕಾಯಕದಲ್ಲಿ ಕೈಲಾಸವ ತೋರಿಸಿ, ವೃತ್ತಿಯ ಮುಖಕ್ಕೆ ಹೊಸ ಕಳೆ ಬರಿಸಿ, ಕಸುಬಿನ ಕಿಳ್ಳೆಯ ಕಳಂಕ ಬಿಡಿಸಿ, ದುಡಿಮೆಯ ದೇವರ ದೇಗುಲದಲ್ಲಿ ನರ್ತಿಸಿ ಬಂದೆ, ಕೀರ್ತಿಸಿ ಬಂದೆ ಬಸವನ ಬೆಳಕೆ, ಎಲ್ಲಿಗೆ ಮುಂದೆ ವಿಶ್ವವೆಲ್ಲವೂ ನನ್ನದೇ ಎಂದೆ. ಸಿದ್ದಯ್ಯ ಪುರಾಣಿಕರ ಕವನವನ್ನ ಸ್ಮರಿಸುತ್ತಾ ಇಲ್ಲಿಯವರೆಗೆ ಬಸವಾದಿ ಪ್ರಮಥರ ವಚನವನ್ನ ನಿದರ್ಶನವಾಗಿ ನೀಡಿ ಬಹಳ ಅರ್ಥಪೂರ್ಣವಾದಂತಹ ಜ್ಞಾನಭರಿತ ಉಪನ್ಯಾಸವನ್ನ ನೀಡಿದಂತಹ ಡಾಕ್ಟರ್ ವಚನ ಕುಮಾರಸ್ವಾಮಿ ರವರಿಗೆ ಶರಣು ಶರಣಾರ್ಥಿಗಳು.